ಸೊ ನಮಸ್ಕಾರ ಕನ್ನಡಿಗರೇ, welcome back to my YouTube channel. ಹಾಂ, ಇವನೇನಪ್ಪ ಇಲ್ಲೆಲ್ಲ ಹೋಗ್ತೇನೆ ಅಂತ ಅಂದ್ಕೊಬಿಟ್ರಿ. ಅಂತೂ ದಿಮ್ಮು ಬದುಕಿಲ್ಲ, ಬದುಕು ಮುಗಿ ಕೆಲಸ ಏನಿಲ್ಲ ಸದ್ಯಕ್ಕೆ. ಕೆಲ್ಸಕ್ಕೆ ಹೋಗಿದ್ದೆ ಒಂದು ನಾಲ್ಕೈದು ದಿವಸ, ಮುಗೀತು ಕೆಲಸ. ಮತ್ತು ನಮ್ಮ ಮೇಸ್ತ್ರಿ ಏನು ಕರೆದಿಲ್ಲ. ಕಾಲೇಜು ಅಡ್ಮಿಷನ್ ಆಗಿದೆ, ಕಾಲೇಜ್ ಓಪನ್ ಆಗಿಲ್ಲ ಸದ್ಯಕ್ಕೆ. ಕೆಲಸ ಬೇರೆ ಏನೂ ಇಲ್ಲ. ಈಗ ನಾ ಎಲ್ಲಿ ಹೋಗ್ತೀನಿ ಅಂದರೆ ನನ್ನ ತಾತ ಮನೆಗೆ. ಏನಕ್ಕಂದರೆ ಅದು ಹೇಳಿದ ಸುಮ್ಮನೆ, ಇದು ನಮ್ಮೂರು ಹೊಳೆ. ಆಮೇಲೆ ನಮ್ಮ ಹುಡುಗರು ಬೇಸಿಗೆಗಾಲದಲ್ಲಿ ಕ್ರಿಕೆಟ್ ಆಡ್ತಾರೆ, ಒಳ್ಳೆ ಸ್ನಾನ ಮಾಡ್ತಾರೆ ಬಂದು ಇಲ್ಲಿ. ಹಾಂ ಹಾಂ, ಬೀಚು ನಿಮಗೆ ಹೆಂಗೆ ಸ್ವಿಮ್ಮಿಂಗ್ ಪೂಲು, ನಮಗೆ ಹೆಂಗೆ ಇದೊಂಥರ ಬೀಚ್ ಇದ್ದಂಗೆ, ಒಂದು ಲೆಕ್ಕಾಚಾರದ ಹಾಗೆ ಅನುಭವಿಸ್ಕೊಂಡು ಹೋಗ್ತಾರೆ ಹುಡುಗರು. ಅಂದರೆ ಸ್ನಾನ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಸರಿ, ನಮ್ಮ ಊರು ಹೆಂಗಿದೆ ಅಂತ ತೋರಿಸ್ಬೇಕಂದ್ರೆ ಕಮೆಂಟ್ ಹಾಕಿ ತೋರಿಸ್ತೀನಿ. ಆಮೇಲೆ ಇಲ್ಲಿ ಮಳ್ಳು ಗಿಳ್ಳು ಹೊಡೆದು ಕೊಚ್ಚೆ ಮಾಡಿಬಿಟ್ಟವ್ರೆ. ಮಳ್ಳು ಅಗಿಬಾರ್ದು ಗೈಸ್, ಅಂತರ್ಜಲ ಕುಸಿಯುತ್ತೆ. ನಮ್ಮ ಚರಣ್ ಅವ್ರು ಹೇಳಿಲ್ವಾ, ನಮ್ಮ ಮೂರು ಜನಕ್ಕೆ ಏನು ಮನೆಗಿಲ್ಲ, ದುಡಿಮೆ ಹೊಟ್ಟಿಲ್ಲಿ ನಾನು ದುಡಿಮೆ. ಗೈಸ್ ಬನ್ನಿ ಬೋಟಲ್ಲಿ ಹೋಗಿ ತೋರಿಸ್ತೀನಂತೆ.
Fifteen minutes later.
मौसम मौसम था सुहाना बड़ा मौसम मौसम, मैंने देखा उसे हुआ मैं पागल बस पल भर में। आ मौसम मौसम था सुहाना बड़ा मौसम मौसम।
Fifteen minutes later.
ತಮ್ ನಮ್ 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 ಬಿಡ್ರಿ ಡ್ರೈವರ್. ಗಾಯ್ಸ್ ಫೈನಲಿ ನಮ್ಮ ತಾತನ ಗಾಡಿ ತಗೊಂಡು ನಮ್ಮ ಡ್ರೈವರ್ ಬಂದವನೇ. ನೀವು ಚೈಲ್ಡ್ ಹೊಡ್ಯಕ್ ಬರಲ್ಲ, ಪುಣ್ಯಕ್ಕೆ ರಿವರ್ಸ್ ಹೆಂಗೆ ಹೊಡ್ದ.
ಅನ್ನೋನೇ
ಮತ್ತೇನ್ರಿ
ಅಲ್ಲ ಅಲ್ಲ ಎಲ್ಲ ಹೇಳ್ಬೇಕು. ಒಂದ್ ದಿವ್ಸ ಕರ್ ಗೋಳಿ ಮಗನೇ ಮತ್ ಕರೀಲೇ ಇಲ್ಲ ನಿಂತ ಕೆಲ್ಸಕ್ಕೆ.
ಏನಕ್ಕೆ? ಏ ಹೋಗ್ಬೇಕಿತ್ತು. ನಾವು ಮೂರು ಮೂರು ದಿವಸ ಹೋದ್ವಿ, ಕ್ಲೀನ್ ಮಾಡಿಕೊಟ್ವಿ.
ಹಾ ಹ್ಮ್
ಕ್ಲೀನ್ ಮಾಡಿ ಅವ್ರಿಗೆ ಲಪ್ಪ ಹಾಕ್ತಾರೆ.
ಹ್ಮ್
ಲಪ್ಪ ಹಾಕಿದ್ಮೇಲೆ ಪೇಂಟ್ ಹೊಡ್ಯಕ್ಕೆ ಹೋಗ್.
Five minutes later.
Guys ಏನಪ್ಪ ಅಂದರೆ ಇವರು ಅವ್ರೂರಿನ ದಾರಿಯಾಗ ಹೋದ್ವಿ, ಏನೋ ಏನಾಗೈತೆ ರೋಡು ರೋಡು ಸರಿ ಇಲ್ಲಂತೆ.
ರೋಡ್ ಸರಿ ಇಲ್ಲ,
ಅಂದರೆ ಈ ಇದು ಅದೇ ರೋಡೇ, ರೋಡ್ ಸರಿ ಇಲ್ಲ.
ಗುಂಡಿ ಗುಂಡಿ ಹೊತ್ತು ಭಾಳ.
ಹಂಗಾಗಿ ಇವನು ಫ್ರೆಶ್ ರೋಡಲ್ಲಿ ಕರ್ಕೊಂಡವ್ರೆ. ಅಜ್ಜಿಗಟ್ಟಿಯಲ್ಲಿ ದಂಡ ಹಾಕ್ತಾರೆ ಮತ್ತೆ.
ಏ ಬರ.
ಹೊಸ ರೋಡಾಗ, ಫ್ರೆಶ್ ರೋಡಾಗಿ. ಯಾಕಂದ್ರೆ ಏನ ಏನಂತಾರಲ್ಲ ಅದಕ್ಕೆ, ಅದೇನೋ ಅದಾಗಬಾರ್ದಂತ, ಅದು ಅದೇನೋ ಅಂತಾರೆ, ನನಗೆ ಗೊತ್ತಿಲ್ಲ ಅದಕ್ಕೆ.
ಅವಮಾನ.
ಹಾ, ಅವ ಅವಮಾನ ಏನೋ ಹಾಕತ್ತಂತವ್ರಿಗೆ. ಅಂದ್ರೆ ಅವ್ರ ಊರಿಂದ ನೋಡಿದ್ರೆ ನ್ಯಾಚುರಲ್ ತೋರ್ಸ್ಬೇಕು ಆಯ್ಸ್. ಅಂದ್ರೆ ಇದೆಲ್ಲ ಅವ್ರ ರೋಡು, ಇವ್ರ ರೋಡ್ ಆ ಕಡೆ ಬರ್ತದ ಆ ಕಡೆ.
ಏ ಆಕ್ಚುಲಿ ಇದು ಹೋಗುತ್ತೆ ನಮ್ಮ ಊರಿಗೆ ರೋಡು.
ಅಲ್ಲ, ಇದು ಹೋಗತ್ತೆ ರೋಡು, ಇದು ಬೇರೆ ಕಾರಣ, ಬೇರೆ ಕಾರಣಕ್ಕೆ ಈ ರೋಡ ಹೋಗ್ಬೇಕು ಗೈಸ್. ಇವನು ಇವ್ ಗಿಡ್ಡ ಇರ್ಬೋದು ಗೈಸ್, ಇವನು ದೊಡ್ಡ ಮಿಂಡ ಅವನು, ಗಿಡ್ಡ ಮಿಂಡ ಅವನು. ನನ್ ಗಡ್ಡ, ನನ್ ಕೂದ್ಲು ಅವೆಲ್ಲ ನೀವು ನೋಡಕ್ ಹೋಗ್ಬಿಡ್ರಿ. ಯಾಕಂದ್ರೆ ನಮ್ಮ ಮೇಸ್ತ್ರಿ ದುಡ್ಡು ಕೊಟ್ಟಿಲ್ಲ. ಇವ ನೀವು ಸಾಯಂಕಾಲ ದುಡ್ಡು ಕೊಡೋದು. ನಿಧಾನಕ್ಕೆ ಹೋಗಲೇ ಗಾಡಿ ತರದ್ರ ನನ್ ಮಗನೇ, ಮೊಬೈಲ್ ಶೇಕ್ ಆಕತ್ತಿಲ್ಲಿ.
ಹಾ ಹಂಗೆ.
ಅವನು ಸಂಜೆ ಕೊಡೋದು, ನನಗೆ ಅಷ್ಟಕ್ಕೊಂದು ಟೈಮ್ ಇಲ್ಲ. ಸಂಜೆ ಕಾದು ಅವನ್ ತಗ ದುಡ್ಡು ಇಸ್ಕೊಂಡು ನಾನು ಕಟಿಂಗ್ ಮಾಡಿಸ್ಕೊಂಡು ಬರೋ ಅಷ್ಟು. ಅದಕ್ಕೆ ಸುಮ್ಮ ಬಂದ್ಬಿಟ್ಟೆ, ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟೆ. ನಾ ಹದಿನೈದು ದಿವಸ ಆಯ್ತಲ್ಲ ಲಾಗ್ ಬಿಟ್ಟು. ಅದಕ್ಕೆ ಹ್ಞೂ ಈ ಮನೆ ನಾವೇ ಗೃಹ ಪ್ರವೇಶ ಮಾಡಿದ್ದು ಆ ಮನೆ. ಇಲ್ಲೊಂದು ದೇವಸ್ಥಾನ ಐತೆ, ಅಲ್ಲಿ ಅಲ್ಲಿ ಐತೆ ನೋಡ್ರಿ ದೇವಸ್ಥಾನ, ಕಾಣ್ರಲ್ ಬಿಡ್ರಿ. ಆ ದೇವಸ್ಥಾನ ನಾವೇ ಗೃಹ ಪ್ರವೇಶ ಮಾಡಿದ್ದು. ಏ ಹಿಂಗೇ ಹೋಗೋದು ರೋಡು. ಸುಮ್ಮ ಐತಾ ಇರೋದೇ ಸುಮ್ಮನೆ. ಏನೋ ಊರು ನಾಲ್ಕು ಕಿಲೋಮೀಟ್ರ್, ಒಂದು ಕಿಲೋಮೀಟ್ರ್ ದೂರ, ನಾ ನಾಲ್ಕು ಕಿಲೋಮೀಟ್ರ್ ದೂರ ಮಾಡ್ಕೊಂಡು ತಾತ ಪೆಟ್ರೋಲ್. ನಮ್ಮ ತಾತ ಏನಾರ ಲಾಗ್ ನೋಡಿದ್ರೆ ನೆಟ್ಟು ತಗೊಂಡು ಇಬ್ರಿಗೂ ಪಟ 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 ಅಂತ ಕೊಡ್ತಾ ಇರ್ತದೆ. ಒಂದು ಒಂದಲ್ಲ ನೂರೇ ಕೊಡ್ತಾರೆ. ಮತ್ತೆ ಸಮಾಚಾರ
ಬೇರೆ ಹೇಳ್ಬೇಕು ಕಳೆಯರ.
ಎಸ್, ಇಷ್ಟೇ. ಸಿಗ್ತೀವಿ ಮನೆ ಹೋಗಿ.
Five minutes later.
ಒಲವ ಮೊದಲ ಝಳಕ, ಅದ ನೆನೆದರೆ ಪುಳಕ. ದಿನವಿಡೀ ಕಾದು ಕುಳಿತೆ, ಎದುರಿಗೆ ಬಂದಳಾಕೆ.
ಗೌರ್ಮೆಂಟ್ ಬಸ್ ಬಿಟ್ಟವ್ರಲ್ಲ ನಿಮ್ಮ ಊರಿಗೆ ಯಾವಾಗೋ.
ಹ್ಮ್
ಗಾಯ್ಸ್, ಗೌರ್ಮೆಂಟ್ ಬಸ್ ಗಾಯ್ಸ್ ಇವ್ರೂರಲ್ಲಿ. ನಾ ಕಾಣೋ ಲೋಕವೆಲ್ಲ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಳ್ಳಿ ಕ್ಯಾಂಪ್. ಇದು ಇವ್ರೂರೇ ಗಾಯ್ಸ್. ಅಂದ್ರೆ ಭಾಗ ಮಾಡ್ಕೊಂಡವ್ರೆ, ಭಾಗ ಮಾಡ್ಕೊಂಡಿರ.
ಹ್ಮ್
ಹೊಸಳ್ಳಿ, ಹೊಸಳ್ಳಿ ಕ್ಯಾಂಪು, ಹೊಸಳ್ಳಿ ಎರಡನೇ ಕ್ಯಾಂಪು ಅಂತ ಭಾಗ ಮಾಡ್ಕೊಂಡಾರ. ಹಂಪು ಮುಂದೆ ಗೈಸ್. ಇದು ದೇವಸ್ಥಾನನೇ. ನಮಗೆ ಬರೇ ದೇವಸ್ಥಾನನೇ ಕಾಣೋದು. ಯಾಕೆ ಹೇಳ್ರಿ? ಎಸ್, ಓಕೆ.
ಹ್ಮ್ ಹ್ಮ್
Fifteen minutes later.
ಸ್ಟ್ಯಾಂಡಿಗೆ ಬಂದ್ವಿ. ಒಮ್ಮಿನಿ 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 ಒಮ್ಮಿನಿ. ಬಸ್ ಸ್ಟ್ಯಾಂಡ್ ಬಂತು ಸಾರ್, ಬಸ್ ಸ್ಟ್ಯಾಂಡ್ ಬಂತು. ಗೈಸ್ ಟರ್ನ್ ಹೆಂಗೆ ಬಿಡ್ತಾನೆ ನೋಡ್ರಿ ಈಗ, ನೋಡ್ರಿ ಈಗ, ನೋಡ್ರಿ ಈಗ ಸಿಗ್ನಲ್ ಹಾಕ್ದ. ಹಾಂ ಅಮ್ರು ಅಂಚ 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 ಅಂಚ. ಹಾಂ ಬಾ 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 ಬಾ. ಗಾಯ್ಸ್ ಇವರಿಗೆಲ್ಲ ಲೈಸೆನ್ಸ್ ಕೊಡೋಣ. ಅದಕ್ಕೆ ಹಾಕ್ಬಿಡ್ರಿ ನಾ ಹೇಳೋದು ಅಷ್ಟೇ. ಸೀದಾ ಹೋಗಿ ನಮ್ಮ ಬಿಲ್ಡಿಂಗ್ ತೋರಿಸ್ತೇನೆ. ನಮ್ಮದು ಮೂರು ಆಫ್ಟರ್ ಬಿಲ್ಡಿಂಗ್ ಕಟ್ಟ್ಯಾರಲ್ಲ ನಮ್ಮ ದೊಡ್ಡಪ್ಪರದ್ದು, ನಮ್ಮ ಮಾವರು. ಅಂದರೆ ಮೂರು ಬಿಲ್ಡಿಂಗ್ ಹಾಕವಲ್ಲ, ಹ್ಞೂ ಮೂರು ಬಿಲ್ಡಿಂಗ್ ಹಾಕವೆ. ಸದ್ಯಕ್ಕೆ ಎರಡು ಕಟ್ಟವ್ರೆ, ಇನ್ನೊಂದು ಬಿಲ್ಡಿಂಗ್ ಹಾಕತ್ತೆ, ನಮಗೊಂದು ಕಟ್ಸ್ಕೊಡ್ತಾರೆ ಅಷ್ಟೇ. ಫುಲ್ ಚಿತ್ತಲ್ ಪತ್ತಲ್ ಅನ್ನೋದೇ. ಹ್ಞೂ ಕೈಸಿ ಹಸು ಹೋಗಕ್ಕೆ ಬಿಡ್ತಿಲ್ಲ ಮುಂದಕ್ಕೆ ಆಗಲಿಲ್ಲ ಸರ್ಕಂದು ಈಗ.
Five minutes later.
ಪರಿಚಯ ಆದ ಮೇಲೆ ಹೆಸರ ಹಿಡಿದು ಕರೆದೆ ರಾಧೆ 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 ರಾಧೆ.
Heavy driving, heavy driving. ತಾತ ನಮಸ್ಕಾರ.
ನಮಸ್ಕಾರಪ್ಪ, ನಮಸ್ಕಾರ ನಮಸ್ಕಾರ ದೊಡ್ಡವರು.
ಹಾಂ ಮತ್ತೆ ಸಮಾಚಾರ?
Two hours later.
Guys finally ಮನೆಗೆ ಬಂದು ಊಟ ಮಾಡ್ಕೊಂಬಂದಿದ್ದೆ ಊರಿಂದ. ಮತ್ತೆ ಊಟ ಮಾಡಿ ಪಲಾವ್ ಮಾಡಿದ್ರು ಅದಕ್ಕೆ ಮತ್ತೆ ಊಟ ಮಾಡಿ ಈಗ ನಮ್ಮ ತಾತನ ತೋಟದ ಕಡೆಗೆ ಹೋಗ್ತಿದ್ದೀವಿ. ಇದೆಲ್ಲ ನಮ್ಮ ತಾತರ ತೋಟ, ಅಷ್ಟು ಫಸಲಿ ಬಂದೈತಿ. ರಾತ್ರಿ ರಾತ್ರಿ ಹೋಗಿ ಹೆಂಗೆ ಮಾಡೋಣ ರಾತ್ರಿ ಸುಮ್ಮನೆ ಎಲ್ಲ ಅಷ್ಟು ಕಡ್ಕೊಂಡು ಹೋಗಿ ಅದೇನೋ ಮಾಡ್ತಾರಲ್ಲ ಅಲ್ಲೇ ಇದರಲ್ಲೇ ಅದೆಂತದ ಟಿಲ್ಲರಿಂದ ಇದ್ರಾಗ ಹೊಡಿತಾರಲ್ಲ ಹೊಡೆದು ಹಿಂಗೆ ಬಂದರೆ ಇದು ಇದು ನಮ್ಮ ಮಾವರದೇ, ನಿಮ್ಮದೇ ತಾನೇ ಇದೆ, ಇವ್ರದೇ ನನಗೆ ಗೊತ್ತು. ಆದರೂ ಕನ್ಫರ್ಮೇಷನ್ ಇದೇ ಗೈಸ್. ಇವ್ರ ತೋಟ ಇಷ್ಟು ತೋಟ ಫುಲ್ಲು ಇದೇ ಹೊಳೆ. ಅಲ್ಲಿ ಏನು ಕಾಣ್ತಿಲ್ಲ ನಿಮಗೆ ಹೊಳೆ, ಅದೇ ಹೊಳೆ. ಹಿಂಗೆ ನೀರು ಬೇಕಂದರೆ ಹಿಂಗೆ ಡಂಪ್ ಮಾಡ್ಕೋಬೋದು.
ಟ್ಯಾಕ್ಟ್ರಿ ಓಡಿಸಿಲ್ಲ ನೀವಿನ್ನ. ಯಪ್ಪ ಬೆಳೆಸ್ಕೊಂಡಿರುತ್ತೆ ನೋಡಿ ಇದನ್ನು.
ಬೆಳೆಸ್ತಾ ಇದೀವಿ, ಬೆಳೆಸ್ತಾ ಇದೀವಿ, ಹುಳಿನ ಬೆಳೆಸ್ತಾ ಇದೀವಿ.
ಮಳೆ ಮಳೆ
ಮಳೆ ಬರೋಕ್ಕಿಂತ ಮುಂಚೆ ಹೊಡಿಬೇಕಣ್ಲೆ.
ಅಯ್ಯೋ ಏನಮ್ಮ.
ಒಪ್ಪ ರಾಸ್ಕಲ್. ನೀವು ಹೊಳಿ ಉಂಟಿ ಈಗ ನೋಡ್ರಿ ಗೈಸ್, ಹೊಳೆ ಅದು, ಹೊಳೆ ಅದು ಕೋಟಾಳು ಅಲ್ಲ, ಇಲ್ಲಿಂದ ನಮ್ಮೂರಿಂದ ಕೋಟಾಳು ತಾನೆ, ನಮ್ಮೂರಿಂದ ಕೋಟಾಳು ತಾನೆ ಅದು.
ಹ್ಞೂ
ಅದು ಕೋಟಾಳು,
ಫುಲ್ ಆ ಕಡೆ ಕಾಟೆ ದಡಕ್ಕೆಲ್ಲ ಹೋಗಿ ದಡ್ಕೊಂಡು.
ಇದು ದಿನ್ನಿ ಅಷ್ಟೇ.
कुछ ऐसी लगन इस लम्हे में है, ये लम्हा कहाँ था मेरा।
ಹೊಳೆ ತೋರಿಸ್ತೀವಿ ಬರ್ರಿ ಗಾಯ್ಸ್. ಹೊಳೆ ಹೊಳೆ ನಾವು ಎಲ್ಲಿ ಸ್ನಾನ ಮಾಡ್ತಿದ್ವಿ ಸಣ್ಣರಿದ್ದಾಗ ಅಲ್ಲ, ಇಲ್ಲೇ ನಾವು ಸಣ್ಣರಿದ್ದಾಗ ಮಾತ್ರ ಫುಲ್ಲು ಬಾಯಾಗ ಮತ್ತೆ ಹಿಮಾಲಯ ಸೂಪರ್ ಹಾಕೊಂಡಿಲ್ಲ, ಅಡಿಕೆ ಜೆಟ್ ಹಾಕೊಂಡಿರೋದ. ನೀವು ಹಂಗೆ ಅನ್ಕೊಂಡಿರಿ. ಅದೇನೋ ಒಂಥರ ಇರ್ಬೇಕು ನಮಗೆ ಸ್ಟ್ಯಾಮಿನಾ ಇದ್ದಂಗೆ ಒಂಥರ. ನೋಡ್ರಿ ಗೈಸ್, ಇಲ್ಲಿ ಬಂದು ಬಿಸಿಲಾಗಿ ಆರಾಮಾಗಿ ಕುತ್ಕೊಂಡು, ಬಿಸಿಲಿಲ್ಲ ಈಗ.
ಅದು ಬೇರೆ ಊರಿಗೆ ನೀರು ಒಯ್ಯೋಕ್ಕೆ, ಇಲ್ಲೇ ಜಾಗೃತಿ ಅಂತ ಒಂದು ಊರೈತೆ, ಅಲ್ಲಿ ನೀರು ಒಯ್ಯೋಕ್ಕೆ ಪೈಪ್ ಸಪ್ಲೈ.
ಹಾಂ
ಅದು ಟ್ಯಾಂಕರ್ ಮಾಡ್ತಾರಲ್ಲ ನೀರಿಂದು ಒಯ್ಯಕ್ಕೆ ಹತ್ರ ಗುಂಡಿ ದೊಡ್ಡದ್ರಲ್ಲಿ ಒಂದು ಎಪ್ಪತ್ತಡಿ ಆಳ ಐತೆ.
ಹ್ಞೂ ಎಪ್ಪತ್ತಡಿ
ಹ್ಞೂ ಅದ್ರಾಗೂ ಈಜು ಹೊಡ್ತೀವಿ,
ಮತ್ತು ಬೇರೆ ಬಿದ್ದು ಸಾಯ್ಬಿಟ್ಟು ನಮ್ಮ ಜೀವ ಹಾಕಿರ್ತಿತ್ತಿ.
बड़ा हरामी हो बेटा।
ಅದ್ರಾಗೂ ಈಜು ಹೊಡ್ತೀವಿ. ಹೋತು
ಐ ಬರ್ರಿ ಬುಕ್ ಹೊಡಿತಂಗೆ ಆಯ್ತು ಸುಮ್ಮನೆ.
ಏ ಬಾರ ವಿಡಿಯೋ ನಿಮಗೆ
ಏನ
ವಿಡಿಯೋ ತೋರಿಸ್ತೀನಿ ಬಾ ನಿನಗೆ.
ಎಂಥ ವಿಡಿಯೋ ಅಂತ ಅಶ್ಲೀಲ ವಿಡಿಯೋಗಳ ನೋಡಲ್ಲ ನಾನು
ಆದ್ರೆ ಈಜು ಹೊಡೆದಿರೋದು. ಹ್ಞೂ
ಗೈಸ್. ಇದೆ ಹೊಳೆ, ಈಗ ಇದೆಲ್ಲ ಹೊಳೆ ಇದು. ಇಲ್ಲಿ ಎಲ್ಲ ಸೊಪ್ಪು ಗಿಪ್ಪು ಬೆಳ್ಕಣತೆ. ಅಲ್ಲಿ ಹೋಗೋ ಸ್ಟೇಜಾಗಂತೂ ನಾವಿಲ್ಲ ಈಗ.
ಅಲ್ಲಿಗೆ
ನಾಳೆ ಇಲ್ಲಿ ಈಗ ಹೋಗ್ಬೋದು, ಇಲ್ಲಿ ನೀರು ರೀತಿ ನಾಳೆ ಆದರೆ ಹೋಗೋಣ.
ನಾಳೆ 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 ತೋರಿಸ್ತೀವಿ ಗೈಸ್.
ನಾಳೆ ನಾಳೆ ಈಜೊಡೆಗೆ ಬಂದರು ಬಂದೆ, ಬಿಸಿಲಿದ್ರೆ ಇಲ್ಲ ಅಂದರೆ ಇಲ್ಲ
ಹ್ಞೂ ಬಿಸಿಲು.
ಅಷ್ಟೇ. ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವಾಗ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ಮುಂದೆಡೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಆಮೇಲೆ ಇಷ್ಟೇ ಹೇಳಿದ್ನಲ್ಲ, ಸರ್ವಂ ಸನಾತನಂ.